ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿಯ ವಿನುತ್ತ. ಇವತ್ತಿನ ವ್ಲಾಗಿಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಇನ್ನು ಇದು ಭೀಮನ ಅಮಾವಾಸ್ಯೆಯ ದಿವಸ ಮಾಡಿದಂಥ ವ್ಲಾಗ್. ತುಂಬ ದಿವಸನೇ ಆಗೋಯ್ತು ಅಪ್ಲೋಡ್ ಮಾಡೋಕ್ಕೆ. First of all sorry for that, because ಟೈಮೇ ಸಿಗ್ತಾ ಇರಲಿಲ್ಲ ನನಗೆ ಕುತ್ಕೊಂಡು. ವೀಡಿಯೋಸ್ ಎಲ್ಲ ಶೂಟ್ ಮಾಡಿದ್ದೆ, ಬಟ್ ಆದರೆ ಎಡಿಟಿಂಗ್ ಮಾಡೋದಕ್ಕೆ ಟೈಮೇ ಆಗ್ತಾಯಿರಲಿಲ್ಲ. ಇನ್ಫ್ಯಾಕ್ಟ್ ಸಿಕ್ಕಾಪಟ್ಟೆ ಸುಸ್ತಂತ ಅನ್ನಿಸ್ತಾಯಿತ್ತು. ಮತ್ತು ಆಫೀಸಿಂದ ಬಂದಮೇಲೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಡ್ತಿದ್ದೆ. ಅಡುಗೆ ಊಟ ಮಾಡಿ ತಿಂಡಿ ಮಾಡಿ ಎಷ್ಟೊತ್ತಿಗೆ ಮಲಗ್ತೀನಪ್ಪ ಅಂತ ಅನ್ನಿಸ್ಬಿಡ್ತಿತ್ತು. ಸೊ ಹಾಗಾಗಿ ಏನು ವೀಡಿಯೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಿರಲಿಲ್ಲ. ಬಟ್ ಇವತ್ತು ಒಂದು ಸ್ವಲ್ಪ ಟೈಮ್ ಮಾಡಿಕೊಂಡು, ಆ್ಯಂಡ್ ಈಗಲೂ ಕೂಡ ಟೈಮ್ ತುಂಬ ಲೇಟಾಗಿದೆ, ಸರಿ ಆಯಿತು ಇವತ್ತು ಶೇರ್ ಮಾಡೋಣ ಇವತ್ತಿನ ವೀಡಿಯೋ ಅಂತ ಹೇಳಿ ಮಾಡ್ತಾಯಿದ್ದೀನಿ. Sorry for the delay. I hope ಇದನ್ನು ಅಕ್ಸೆಪ್ಟ್ ಮಾಡ್ತೀರಾ ಅಂತ ಅನ್ಕೋತೀನಿ. ಭೀಮನ ಅಮಾವಾಸ್ಯೆಯ ದಿವಸ ಕಂಪ್ಲೀಟ್ ಡೇ ಹೇಗೋಯ್ತು ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. I hope ಈ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆಗದೆ ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಇನ್ನು ಬೆಳಗ್ಗೆನೇ ಎದ್ದ ತಕ್ಷಣ ಪೂಜೆ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡೆ. ಇನ್ನು ಭಾನುವಾರ ಆಗಿದ್ದರಿಂದ ಸ್ವಲ್ಪ ಟೈಮ್ ತೊಗೊಂಡು ಆರಾಮಾಗೆ ಮಾಡೋಣ ಅಂತ ಅಂದ್ಕೊಂಡೆ. Because Sunday ಅಂತಂದರೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಒಂಥರ ರಿಲ್ಯಾಕ್ಸ್ ಡೇ ಅಂತಲೇ ಅನಿಸುತ್ತೆ. ಇನ್ನು ಆಫೀಸ್ಗೆ ಹೋಗಿ ವೀಕ್ ಪೂರ್ತಿ ಬೇಗ ಎದ್ದು ರೆಡಿಯಾಗಿ ಓಡೋ ಅಂಥದ್ರಲ್ಲೇ ಫುಲ್ ಡೇ ಆಗೋಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಭೈರವ್ ಕೂಡ ಬೆಳಗ್ಗೆ ಬೇಗ ಎದ್ಬಿಟ್ಟಿದ್ದ, ಹಾಗಾಗಿ ಹೊಟ್ಟೆ ಹಶು ಅಂತ ಹೇಳ್ತಿದ್ದ. ಸರಿ ತಿಂಡಿ ಮಾಡಿಟ್ಬಿಟ್ಟು ಸಮಾಧಾನವಾಗಿ ಪೂಜೆ ಮಾಡೋಣ ಅಂತ ಹೇಳಿ ಇಲ್ಲಿ ಚನ್ನ ಮಸಾಲ ಮಾಡಿ ಪೂರಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನು ಈ ಒಂದು ಚನ್ನ ಮಸಾಲ ರೆಸಿಪಿ ಅಂತೂ ತುಂಬಾ ಕ್ವಿಕ್ಕಾಗಿ ಮಾಡ್ಬೋದು ಆ್ಯಂಡ್ ವೆರಿ ಈಸಿ ಅಂತ ಕೂಡ ಹೇಳ್ಬೋದು. ಇನ್ನು ಫಸ್ಟ್ ಕ್ಲಿಪ್ಪಿಂಗಲ್ಲಿ ತೋರಿಸ್ದಂಗೆ ಈರುಳ್ಳಿ, ಟೊಮೆಟೊ, ಚಕ್ಕೆ, ಲವಂಗ ಇದನ್ನೆಲ್ಲನೂ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು ಮಸಾಲೆ ಐಟಮ್ಸ್, ಪಲಾವ್ ಎಲೆ, ಮೊಗ್ಗು ಎಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಆ ಮಸಾಲೆ ಸ್ಮೆಲ್ಲೆಲ್ಲ ಹೋಗಾದ್ಮೇಲೆ ರುಬ್ಕೊಂಡಿದ್ದಂಥ ಈರುಳ್ಳಿ ಅದ್ರ ಜೊತೆಗೆ ಚಕ್ಕೆ ಲವಂಗನ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಚಕ್ಕೆ ಲವಂಗ ಎಲ್ಲ ಹಾಕಿ ಒಂಚೂರು ಹಸಿ ವಾಸನೆ ಹೋಗಾದ್ಮೇಲೆ ಟೊಮೆಟೊ ಕೂಡ ಪ್ಯೂರಿ ಮಾಡಿ ಹಾಕ್ಕೊತೀನಿ. ಟೊಮೆಟೊ ಪ್ಯೂರಿ ಮಾಡಿ ಹಾಕೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಇನ್ನು ಈ ಕಡೆ ಈರುಳ್ಳಿ ಖಾರ ಚೆನ್ನಾಗಿ ಮಗ್ತಾಯಿದೆ, ಅಷ್ಟೊತ್ತಿಗೆ ಟೊಮೆಟೊ ಕೂಡ ಪ್ಯೂರಿ ಮಾಡ್ಕೊಂಡು ಬಿಡ್ತೀನಿ. ಇನ್ನು ಸಾಕಷ್ಟು ಸತಿ ಈ ರೀತಿ ಗೊಜ್ಜುಗಳು ಗ್ರೇವಿ ಕನ್ಸಿಸ್ಟೆನ್ಸಿ ತುಂಬ ತೆಳು ಬಂದುಬಿಡುತ್ತೆ ಕೆಲವು ಸತಿ. Because ಗಟ್ಟಿ ಬರೋದಕ್ಕೆ ನಾವು ಏನೂ ಆ್ಯಡ್ ಮಾಡಲಿಲ್ಲ ಅಂತ ಹೇಳಿದ್ರೆ ಆವಾಗ ತುಂಬ ತೆಳು ಆಗುತ್ತೆ ಮತ್ತು ತಿನ್ನೋದಕ್ಕೂ ಚೆನ್ನಾಗಿ ಅನಿಸೋದಿಲ್ಲ. ಒಂದು ರೀತಿ ನೀರು ನೀರೇ ಆಗ್ತಾ ಇರುತ್ತೆ ಮತ್ತು ಕಾಳುಗಳು ಸಪ್ರೇಟ್ ಆಗಿಬಿಟ್ಟಿರುತ್ತೆ.
ಸೊ ಹಾಗಾಗಿ ಒಂದು ಸ್ವಲ್ಪ ಗಸಗಸೆ ಹಾಗೂ ಕಾಯಿ ಕೂಡ ಬಳಸ್ಕೊತೀನಿ ನಾನಿಲ್ಲಿ. ಇನ್ನು ಟೊಮೆಟೊ ಇದರಲ್ಲಿ ನಾನು ತೊಗೊಂಡಿರುವಂಥದ್ದು 2 ದೊಡ್ಡ ಸೈಜ್ ಆ್ಯಪಲ್ ಟೊಮೆಟೊ ತೊಗೊಂಡಿದ್ದೀನಿ. ಹಾಗಾಗಿ ತುಂಬ ಹುಳಿ ಏನೂ ಅನಿಸೋದಿಲ್ಲ. ಹಾಗಾಗಿ ಆಲ್ಮೋಸ್ಟ್ ನೋಡ್ಬೋದು ಒಂದು ಜಾರ್ ಫುಲ್ಲಷ್ಟು ಟೊಮೆಟೊ ಪ್ಯೂರಿ ಬಂದಿದೆ. ಇನ್ನು ಇದೆಲ್ಲ ಚೆನ್ನಾಗಿ ಕುದ್ದಿ ಟೊಮೆಟೊ ಹಸಿ ವಾಸನೆ ಎಲ್ಲ ಹೋಗಿ ಕಂಪ್ಲೀಟಾಗಿ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡ್ಮೇಲೆ ನಾನು ನೆಕ್ಸ್ಟ್ ಇದಕ್ಕೆ ಕಾಳೆಲ್ಲ ಬಳಸ್ಕೊತೀನಿ. ಇನ್ನು ಆಲ್ಮೋಸ್ಟ್ ನೋಡ್ಬೋದು ಈ ರೀತಿ ಟೊಮೆಟೊ ಪ್ಯೂರಿ ಹಾಕಿದ ತಕ್ಷಣ ಚಿಕ್ಕ ಚಿಕ್ಕದಾಗಿ ಈ ರೀತಿ ಕುದಿ ಬರೋದಕ್ಕೆ ಶುರುವಾಗುತ್ತೆ. ಇನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಗಟ್ಟಿ ಕನ್ಸಿಸ್ಟೆನ್ಸಿ ಬರಲಿಕ್ಕೆ ಕಾಯಿ ಮತ್ತು ನೆನೆಸಿಟ್ಟಂಥ ಗಸಗಸೆನ ಇಲ್ಲಿ ಬಳಸ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ಕಡಲೆ ಬಳಸ್ಕೊಂಡ್ರೆ ಅಷ್ಟು ರುಚಿ ಅನಿಸಲ್ಲ. ಕಡಲೆ ಯೂಶ್ವಲಿ ಸಾರು ಐಟಮ್ಸ್ಗಳಿಗೆ ಚೆನ್ನಾಗಿ ಅನಿಸುತ್ತೆ. ಈ ರೀತಿ ಗ್ರೇವಿಗಳಿಗೆ ಕಡಲೆ ಬಳಸ್ಬಿಟ್ರೆ ರುಚಿನೇ ಹೋಗಿಬಿಡತ್ತೆ, ಅಷ್ಟು ಚೆನ್ನಾಗಿ ಅನಿಸುತ್ತಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿಗೂ ಬೇಕಾಗತ್ತೆ ಅಂತ ಹೇಳಿ ನಾನಿಲ್ಲಿ ಕಾಯಿ ತುರಿ ಹಾಗೂ ಗಸಗಸೆ ಎರಡನ್ನೂ ನೀಟಾಗಿ ಸಣ್ಣಕ್ಕಾಗೋ ಥರ ರುಬ್ಕೋತೀನಿ. ಇನ್ನು ಇಲ್ಲಿ ನೋಡ್ಬೋದು ಕಂಪ್ಲೀಟಾಗಿ ಟೊಮೆಟೊ ಕೂಡ ಎಣ್ಣೆ ಬಿಟ್ಟಿದೆ. ಒಂದು ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಎಣ್ಣೆ ಚೆನ್ನಾಗಿ ಬಿಡುತ್ತೆ ಮತ್ತು ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ರುಬ್ಕೊಂಡಿದ್ದಂಥ ಕಾಯಿ ಮತ್ತು ಗಸಗಸೆ ಕೂಡ ಹಾಕಿದ್ದೀನಿ ನಾನಿದಕ್ಕೆ. ಇನ್ನು ಚೆನ್ನಾಗಿ ಇದಕ್ಕೆ ಕುದಿಯೋಕ್ಕೆ ಬಿಟ್ಬಿಟ್ರೆ ಎಣ್ಣೆ ಕೂಡ ಬಿಡುತ್ತೆ. ಆ್ಯಂಡ್ ಇದ್ರ ಕನ್ಸಿಸ್ಟೆನ್ಸಿ ಕೂಡ ಸ್ವಲ್ಪ ತಿಕ್ಕಾಗೇ ಇರುತ್ತೆ, ತೀರಾ ತೆಳು ಇರೋದಿಲ್ಲ. ಆ್ಯಂಡ್ ಇದ್ರ ಜೊತೆಗೆ ಭೈರವ್ ಫೇವ್ರೆಟ್, ನನ್ನ ಫೇವ್ರೆಟ್, ಮನೆಯವರ ಎಲ್ಲರ ಫೇವ್ರೆಟ್ ಪೂರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಭೈರವ್ ಕೂಡ ಎದ್ದು ಫ್ರೆಶ್ ಅಪ್ ಆಗೋಕ್ಕೆ ಹೋಗ್ತಾ ಇದ್ದಾನೆ. ಸೊ ಅಷ್ಟೊತ್ತಿಗೆಲ್ಲ ರೆಡಿ ಆಗಬೇಕು ಅಂತ ಹೇಳಿ ಮಾಡ್ತಾಯಿದ್ದೀನಿ. ತುಂಬ ಬೇಗನೆ ಆಗೋಗುತ್ತೆ. ಇನ್ನು ಕಾಬೂಲ್ನ ಹಿಂದಿನ ದಿವಸನೇ ನೆನೆಸಿಟ್ಟಿದ್ದೆ ಕಾಬೂಲ್ ಕಾಳನ್ನ. ಬೆಳಗ್ಗೆ ಎದ್ದು ಒಂದು ವಿಷಲ್ ಕುಕ್ಕರಲ್ಲಿ ಕೂಗಿಸ್ಕೊಂಡ್ಬಿಟ್ರೆ ತುಂಬ ಬೇಗನೆ ಬೆಂದ್ಕೊಂಡ್ಬಿಡುತ್ತೆ. ರುಚಿ ಕೂಡ ಪೂರಿ ಜೊತೆ ಒಂದು ಚೆನ್ನಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಉಪ್ಪು ಫಸ್ಟು ನಾನು ಬರೀ ಟೊಮೆಟೊ ಒಂದು ಸ್ವಲ್ಪ ಎಣ್ಣೆ ಬಿಡಲಿಕ್ಕೆ ಹಾಕಿದ್ದೆ. ಇವಾಗ ನಾನು ರುಚಿಗೆ ಎಷ್ಟು ಬೇಕೋ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದೇ ಸತಿ ನಾವು ಜಾಸ್ತಿ ಉಪ್ಪು ಹಾಕಿಬಿಟ್ರೆ ಅದು ಪೂರ್ತಿ ಕುಕ್ಕಾಗಿ ಎಲ್ಲ ಕುದ್ದು ಕುದ್ದು ಒಂದು ರೀತಿ ತುಂಬ ಉಪ್ಪು ಉಪ್ಪು ಅನಿಸ್ಬಿಡುತ್ತೆ. ಇನ್ನು ಖಾರಕ್ಕೆ ನಾನಿಲ್ಲಿ ಅಚ್ಚ ಖಾರದ ಪುಡಿನ ಬಳಸ್ಕೊತಾ ಇದ್ದೀನಿ. ನಿಮ್ಮ ಖಾರದ ತಕ್ಕನಾಗಿ ನೀವಿಲ್ಲಿ ಬಳಸ್ಬೋದು. ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ರೆ ತುಂಬ ಖಾರ ಖಾರ ಅನಿಸುತ್ತೆ. ಮತ್ತು ಗ್ಯಾಸ್ಟ್ರೈಟಿಸ್ ಇರುವಂಥವ್ರು ಆದಷ್ಟು ಹಸಿಮೆಣ್ಸಿನ್ಕಾಯಿನ ಬಳಸೋದನ್ನು ಕಮ್ಮಿ ಮಾಡಿ ಈ ರೀತಿ ಒಣಮೆಣ್ಸಿನಕಾಯಿ ಅಥವಾ ಒಣಮೆಣ್ಸಿನ ಪುಡಿ ಹಾಕ್ಕೊಳ್ಳೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತ್ ಕೂಡ ಬೆಟರ್ ಅಂತ ಅನಿಸುತ್ತೆ. ಸೊ ಇನ್ನು ಇದು ಕುದೀತು ಅಂತಂದರೆ ನಮ್ಮ ಚನಾ ಮಸಾಲ ಕೂಡ ರೆಡಿ ಆಗಿಬಿಡುತ್ತೆ. ಸೊ ಒಂದು ಕುದಿ ಬಂದಾದಮೇಲೆ ಬೇಯಿಸಿಟ್ಕೊಂಡಿದ್ದಂಥ ಕಾಳುಗಳನ್ನ ಕೂಡ ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ.
ಇನ್ನು ಕಾಳುಗಳನ್ನ ಸಪ್ರೇಟಾಗಿ ಇಟ್ಟು ಹಾಗೆ ಕಾಬೂಲ್ ಕಾಳಿಗೆ ಒಂಚೂರು ಒಗ್ಗರಣೆ ಹಾಕಿ ತಿಂದರೂ ಕೂಡ ಬಹಳನೇ ರುಚಿಯಾಗಿ ಇರುತ್ತೆ. ನನಗೆ ಆ ರೀತಿ ಕಾಳು ಕೂಡ ತಿನ್ನುವಂಥದ್ದು ಬಹಳನೇ ಇಷ್ಟ ಆಗುತ್ತೆ. ಯೂಶಲಿ ಗಣಪತಿ ದೇವರಿಗೆ ಪ್ರಸಾದವಾಗಿ ಕೂಡ ಈ ಒಂದು ಕಾಳನ್ನ ಬಳಸ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಾನು ಆಗಲೇ ಹೇಳ್ದಂಗೆ ಇದ್ರದ್ದು ಕನ್ಸಿಸ್ಟೆನ್ಸಿ ಸ್ವಲ್ಪ ತೆಳುವಾಗ್ಬಿಡತ್ತೆ ಅಂತ ಅನಿಸುತ್ತೆ. ಅದಕ್ಕೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಕಾಳುಗಳನ್ನ ಹಾಗೆ ಅನ್ನದ ಕೈಯಲ್ಲೇ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇದಕ್ಕೆ ಹಾಕೋದ್ರಿಂದ ಕನ್ಸಿಸ್ಟೆನ್ಸಿ ತಿಕ್ಕಾಗಿ ಕೂಡ ಇರುತ್ತೆ ಮತ್ತು ರುಚಿ ಕೂಡ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಎಣ್ಣೆ ಬಿಟ್ಕೊಂಡಷ್ಟು ಕುದಿ ಕುದ್ದು ಆಲ್ಮೋಸ್ಟ್ ಒಂದು ಕುದಿ ಬಂದರೆ ಕಂಪ್ಲೀಟಾಗಿ ಬಂದಿರುತ್ತೆ. ಇನ್ನು ಇದ್ರ ಜೊತೆ ಕಾಂಬಿನೇಷನ್ ಆಗಿ ಪೂರಿ ಕೂಡ. Puri is always the best combination ಅಂತಲೇ ಹೇಳ್ಬೋದು. ನಮ್ಮ ಭೈರವ್ಗಂತೂ ತುಂಬಾ ಇಷ್ಟ ಆಗುತ್ತೆ ಪೂರಿ. ಆ್ಯಂಡ್ ಇವತ್ತು ಕೂಡ ಸಂಡೇ ಆಗಿರೋದ್ರಿಂದ ಒಂದು ರೀತಿ relax day and Bhairav favourite day ಅಂತಲೇ ಹೇಳ್ಬೋದು. ಪೂರಿ ಮಾಡಿದ ದಿವಸ ಬಹಳ ಇಷ್ಟಪಟ್ಟು ತಿನ್ನುವಂಥದ್ದು ಅವನು. ಸೊ ಎಸ್, ಇದಾಗಿತ್ತು ಇವತ್ತಿನ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಇನ್ನು ಬೇಗ ರೆಡಿ ಆಗೋದಕ್ಕೆ ಹೊರಟ್ಬಿಡ್ತೀನಿ. ಸ್ನಾನ ಎಲ್ಲ ಮಾಡಿಕೊಂಡು ಬಂದಾಯಿತು. ಸೊ ಈಗ ನೆಕ್ಸ್ಟು ಒಂದು ಸ್ವಲ್ಪ ಮುಖಕ್ಕೆಲ್ಲ ರೆಡಿ ಆಗಬೇಕು. ಹಬ್ಬ ಅಂದರೆ ಅದೇ ಅಲ್ವಾ, ದೇವ್ರ ಮನೆ ಪೂಜೆ ಮಾಡುವಂಥದ್ದು, ನಾವು ರೆಡಿ ಆಗುವಂಥದ್ದು. ಹಬ್ಬ ಅಂದ್ರೇ ಆ ರೀತಿ ಖುಷಿ ಅಂತ ಅನಿಸುತ್ತೆ. ಒಂದು ರೀತಿ ಡಿಫ್ರೆಂಟಾಗಿ ರೆಡಿ ಆಗುವಂಥದ್ದು. ಮನೆ ತುಂಬ ಓಡಾಡ್ತಾ ಇದ್ದರೆ ಮನೆಯಲ್ಲಿರೋರ್ಗೂ ಒಂದು ರೀತಿ ಖುಷಿ ಅನಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹಾಗಾಗಿ ಒಂದು ಪುಟ್ಟದಾದಂಥ ಓಲೆ ಜುಮ್ಕಿ ಹಾಕ್ಕೊಂಡಿದ್ದೀನಿ.
ಏನು ಮಾಡಿದ್ರಿ ಇವತ್ತು? ಪೂರಿಗೆ
ಆ್ಯಂಡ್ ಈ ಒಂದು ಸ್ಯಾರಿನ ಆ್ಯಕ್ಚುಲಿ ಇದ್ರದ್ದು ಬ್ಲೌಸ್ ಹೊಲಿಸಿರಲಿಲ್ಲ, ಯಾವ್ದು ಇದ್ರ ಜೊತೆ ಮಿಕ್ಸ್ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಮರೂನ್ ಕಲರ್ ಯಾವುದೋ ಒಂದು ಬ್ಲೌಸ್ ಇದ್ದಿದ್ದಕ್ಕೆ ಈ ಒಂದು ಸ್ಯಾರಿನ ಮ್ಯಾಚ್ ಮಾಡಿದ್ದೀನಿ.
ಚೆನ್ನಾಗಿತ್ತಾ? ಇಷ್ಟ ಆಯ್ತಾ?
ಮೋಸ್ಟ್ ಆಫ್ the time ನಾನು ಇದನ್ನೇ ಮಾಡ್ತೀನಿ. ಸ್ಪೆಸಿಫಿಕ್ಕಾಗಿ ಅದೇ ಸೀರೆಗೆ ಅಂತ ಹೊಲಿಸಿರೋವಂಥದ್ದು ತುಂಬ ಕಮ್ಮಿ ಅಂತ ಅನಿಸುತ್ತೆ. ಇನ್ಫ್ಯಾಕ್ಟ್ ಮೋಸ್ಟ್ಲಿ ಮದುವೆ ಟೈಮಲ್ಲಷ್ಟೇ ಹೊಲಿಸಿದ್ದು ಅನ್ಕೋತೀನಿ. ಅದಾದಮೇಲೆ ಬರೀ ರೆಡಿ ಬ್ಲೌಸಸ್ ಅಥವಾ ಇರೋ ಅಂಥದ್ದಕ್ಕೆ <laughs> ಮಿಕ್ಸ್ ಮ್ಯಾಚ್ ಹಾಕ್ಕೊಂಡು ಬಳಸೋ ಅಂಥದ್ದೇ ಹೆಚ್ಚಾಗಿದೆ. Because ಅಂಥ ಸ್ಪೆಸಿಫಿಕ್ ಟೇಲರ್ ಕೂಡ ಎಲ್ಲೂ ಸೆಟ್ ಆಗಿಲ್ವೇನೋ ಅಂತ ನನಗೆ ಅನಿಸುತ್ತೆ. ಇನ್ಫ್ಯಾಕ್ಟ್ ಜಾಸ್ತಿ ಹುಡ್ಕೋಕ್ಕೂ ಕೂಡ ಹೋಗಿಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಮ್ಯಾಚ್ ಮಾಡ್ಕೊಂಡು ಬಿಡ್ತೀನಿ ನಾನು ಎಷ್ಟೋ ಒಂದು ಸತಿ. ಕೆಲವೊಂದು ಸತಿ ಬ್ಲೌಸ್ ಹೊಲಿಯೋ ಚಾರ್ಜಸ್ ಎಲ್ಲ ಇನ್ನೂ ಒಂದು ಸ್ಯಾರಿ ಕೂಡ ಬಂದ್ಬಿಡುತ್ತೆ ಅನ್ನುವಂಥದ್ದು ಕೂಡ ಸತ್ಯ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಆದಷ್ಟು ಇರೋವಂಥ ಸ್ಯಾರೀಸ್ ಆ್ಯಂಡ್ ಬ್ಲೌಸಸ್ನ ಮ್ಯಾಚ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಆಲ್ಮೋಸ್ಟ್ ಹೇರ್ ಕೂಡ ಒಂದು ಸ್ವಲ್ಪ ಡ್ರೈ ಮಾಡ್ಕೊಂಡಿದ್ದೀನಿ, ಬಟ್ ಯಾಕೋ ಸ್ಕಿನ್ ಸ್ವಲ್ಪ ಆಯ್ಲಿ ಆಯ್ಲಿ ಅಂತಲೇ ಅನ್ನಿಸ್ತಾ ಇತ್ತು. ಇನ್ನು ಈ ರೀತಿ ಚಳಿಗಾಲದಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಅಂತ ಅನಿಸುತ್ತೆ ಆಯ್ಲಿ ಸ್ಕಿನ್. ಸೊ ಹಾಗಾಗಿ ನಾನು ಹಿಂದಿನ ವೀಡಿಯೋನಲ್ಲಿ ಹೇಳ್ದಂಗೆ ಟೋನರ್ ಕೂಡ ಬಳಸಿದ್ದೀನಿ, ಫೇಸ್ ಟೋನರ್ನ. ಬಟ್ ಸ್ಟಿಲ್ ಸ್ವಲ್ಪ ಎಷ್ಟೋ ಕಂಟ್ರೋಲ್ ಆಗ್ತಾಯಿದೆ ನನ್ನ ಆಯಿಲ್ ಸೆಕ್ರೀಷನ್ ಅಂತಲೇ ಹೇಳ್ಬೋದು. ಇನ್ನು ಅದಾದಮೇಲೆ ಮಾಯ್ಶ್ಚರೈಸರ್ ಸ್ನಾನ ಮಾಡಿದ ಇಮಿಡಿಯೇಟ್ ನಾನು ಹಚ್ಬಿಡ್ತೀನಿ. ಸೊ ಹಾಗಾಗಿ ಈಗ ಡೈರೆಕ್ಟ್ ಸನ್ಸ್ಕ್ರೀನ್ನ ಬಳಸ್ಕೊತಾ ಇದ್ದೀನಿ. ಆ್ಯಂಡ್ ಭೈರವ್ ಕೂಡ ತುಂಬ ಇಂಟ್ರೆಸ್ಟಾಗಿ ಕೂತಿದ್ದಾನೆ, ಅಮ್ಮ ನಾನು ರೆಡಿ ಮಾಡ್ತೀನಿ, ನಾನು ರೆಡಿ ಮಾಡ್ತೀನಿ ಅಂತ ಹೇಳಿ. ಸೊ ಅವನಿಗೂ ಒಂದು ರೀತಿ ಇಂಟ್ರೆಸ್ಟ್, ಅವನ ಜೊತೆ ರೆಡಿ ಆಗೋವಂಥದ್ದು ನನಗೂ ಕೂಡ
ನೀನು ಹೇಳ್ದೆ ಅಲ್ವಾ ನಾನು ಹಚ್ಕೊಡ್ತೀನಿ ಅಂತ, ಅದಕ್ಕೇ ಹೇಳಿದೆ.
ಹಂಗೆ ಹೇಳೋದು ಮಾಡಬಾರ್ದಮ್ಮ.
ಸಿಕ್ಕಾಪಟ್ಟೆ ಖುಷಿ ಅಂತಲೇ ಹೇಳ್ಬೋದು. ಸೊ ನೋಡಿ ಭೈರವ್ ಹೇಗೆ ನನಗೆ ರೆಡಿ ಮಾಡ್ತಾನೆ ಅಂತ ಕೂಡ.
ನಾನು ಮಾಡಿಕೊಟ್ರೆ ನೀನು thank you ಹೇಳ್ಬೇಕು.
ಹೌದಾ?
ಹ್ಞೂ.
ಓಕೆ.
ಮಾಡ್ಕೊಳ್ಳ?
ಬೇಡ.
ಮಾಡ್ಕೊತೀನಿ, thank ಅಂತೀಯಲ್ಲ. ಫಸ್ಟ್ ಲಿಪ್ಸ್ಟಿಕ್ ಹಾಕೋರಿ. ಇವರು ಲಿಪ್ಸ್ಟಿಕ್ ನಾನು ಹಚ್ಕೊತೀನಿ.
ನೋ.
ನಾನು ಹಚ್ಕೊತೀನಿ.
ನೋ.
No, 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 ನಾನು ಹಚ್ಕೊತೀನಿ.
ವೇಟ್.
ಇದು ನಾನು ಹಚ್ಕೊತೀನಮ್ಮ, ನಾನು ಹಚ್ಕೊತೀನಿ, ಕೊಡು.
Okay, thank you.
Welcome. Next ಇದು ಹಚ್ಕೊತೀನಿ.
No, not that.
Next
ಒಂದು ಬೊಟ್ಟು ಎತ್ಕೊಡು, ಬೊಟ್ಟು.
ನನಗೆ ಇದು ಇಷ್ಟ, ನಾನು ಹಾಕೋತೀನಿ ಇದು ಕೊಡು.
ಆ ಕಡೆ ಈ ಕಡೆ ಎಲ್ಲ ಹಚ್ಚಬಾರ್ದು, ನೀಟಾಗಿ ಹಚ್ಚಬೇಕು. ಕೊಡಿಲ್ಲ, ನಾನು ಹಚ್ಕೊಂತೀನಿ. ಯಾಕ? ಸಾಕು ಸಾಕು, ಅಷ್ಟೇ. ಮಮ್ಮ ಮಮ್ಮ ಮಾಡ್ಕೊಂಡೆ.
ಮಮ್ಮಿ ಮಮ್ಮಿ ಮಮ್ಮಿ.
ಆ್ಯಕ್ಚುಲಿ ಈ ಒಂದು ವಿಡಿಯೋ ನೋಡಬೇಕಾದಾಗ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು, ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತೀವಿ ಭೈರವ್ ಜೊತೆ ಅಂತ. ಇನ್ನು ಯೂಶ್ವಲಿ ವೀಕ್ ಡೇಸಲ್ಲಿ ಆಫೀಸ್ಗೆ ಹೋಗಬೇಕಾದಾಗ ಭೈರವ್ ಸಿಗೋದೇ ಇಲ್ಲ ನನಗೆ, ಮಲಗಿಬಿಟ್ಟಿರ್ತಾನೆ. ಸೊ ಇವತ್ತು ಆರಾಮಾಗಿ ಅವನ ಜೊತೆನೇ ರೆಡಿ ಮಾಡಿ ಅವನ ಕೈಲೇ ರೆಡಿ ಮಾಡಿಸ್ಕೊಂಡಿದ್ದೀನಿ. ಅಷ್ಟು ಪರ್ಫೆಕ್ಟಾಗಿ ಬಂದಿಲ್ಲ ಅಂತಂದ್ರೂ I just like the look, ಚೆನ್ನಾಗಿ ಅನಿಸುತ್ತೆ. ಜಸ್ಟ್ ಒಂದು ಬೇಸಿಕ್ ಸನ್ಸ್ಕ್ರೀನ್ ಹಾಕಿ ಮಾಡೋದ್ರಿಂದ. ಆ್ಯಂಡ್ ನೆಕ್ಸ್ಟ್ ಒಂದು ಸ್ವಲ್ಪ ಜ್ಯುವೆಲರೀಸ್ ಕೂಡ ಆ್ಯಡ್ ಮಾಡಬೇಕಂತ ಅನ್ನಿಸ್ತಾ ಇತ್ತು. ಯೂಶ್ವಲಿ ಹಬ್ಬಗಳಂತಂದರೆ ಹಾಗೆ ಅಲ್ವಾ, ಚೆನ್ನಾಗಿ ರೆಡಿ ಆಗುವಂಥದ್ದು. ಸೊ ಈ ಒಂದು ಸರ ಏನಿದೆ, it is actually 2 in 1, 2 in 1 ಆಗಿ ಯೂಸ್ ಮಾಡ್ಬೋದು. ಒಂದು ತೋಳ್ಬಂದಿಯಾಗೂ ಕೂಡ ಯೂಸ್ ಮಾಡ್ಬೋದು, ಇನ್ನೊಂದು ಚೋಕರಾಗಿ ಕೂಡ ಯೂಸ್ ಮಾಡ್ಬೋದು. ಇದನ್ನು ತೊಗೊಂಡು ಆಲ್ಮೋಸ್ಟ್ ತುಂಬ ದಿವಸಗಳೇ ಆಗೋಗ್ಬಿಟ್ಟಿತ್ತು. ಇದನ್ನು ನಾನು ಭೀಮಾನಲ್ಲಿ ತೊಗೊಂಡಿದ್ದಂಥದ್ದು. ಸೊ ಈ ರೀತಿ ಎಕ್ಸ್ಟೆನ್ಷನ್ ಕೂಡ ಇದೆ.
ಚೆನ್ನಾಗಿ ಅನಿಸುತ್ತೆ. ಈ ರೀತಿ ತೋಳು ಬಂದಿ ಕೂಡ ಹಾಕೋಬೋದು. ಯಾವಾಗಲೂ ನಾನು ಹಾಕ್ಕೊಂಡೇ ಇಲ್ಲ. ಸೊ ತೊಗೊಂಡು ಬಂದಿದ್ದ ದಿವಸ ಹಾಕ್ಕೊಂಡು ಅಲ್ಲೇ ಭೀಮನಲ್ಲಿ ಹಾಕ್ಕೊಂಡು ನೋಡಿದ್ದಷ್ಟೇ. ಅದಾದಮೇಲೆ ಹಾಕ್ಕೊಳ್ಳೋ ಅಂಥ ಒಕೇಶನ್ನೇ ಬಂದಿಲ್ವೋ ಅಥವಾ ನಾನು ಯಾವ ಫಂಕ್ಷನ್ಗೂ ಇದನ್ನು ಮ್ಯಾಚ್ ಮಾಡ್ತಾಯಿರಲಿಲ್ಲ. ಬಟ್ ಈ ಸ್ಯಾರಿ ಜೊತೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇವತ್ತು ಇದನ್ನು ಮ್ಯಾಚ್ ಮಾಡೋಣ ಅಂತ ಹೇಳಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಇದು ಕೆಳಗಡೆ ಪರ್ಲ್ಸ್ ಕೂಡ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು. ಆ್ಯಂಡ್ ಈ ಒಂದು ಮರೂನ್ ಕಲರ್ ಸ್ಯಾರಿಗೂ ಕೂಡ ಕೊಟ್ಟಿರುವಂಥ ರೆಡ್ ಸ್ಟೋನ್ಸ್ ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು. ಆ್ಯಂಡ್ ಎಸ್, ಪರ್ಫೆಕ್ಟ್ಲಿ ಈ ಒಂದು ಸ್ಯಾರಿಗೆ ಹೇಳಿ ಮಾಡಿಸ್ದಂಗಿತ್ತು ಈ ಒಂದು ಚೋಕರ್ ಅಂತಲೇ ಹೇಳ್ಬೋದು. ಗೊತ್ತಿಲ್ಲ ಇದನ್ನು ತೋಳುಬಂದಿ ಆಗಿ ಯೂಸ್ ಮಾಡ್ತೀನಾ ಅಂತ, because ತೋಳುಬಂದಿ ಅಂದರೆ ಯೂಶ್ವಲಿ ಅನ್ಕಂಫರ್ಟಬಲ್ ಅನಿಸುತ್ತೆ ಭೈರವನ ಎತ್ಕೊಂಡಾಗ ಮಾಡಿದಾಗ ಎಲ್ಲ. ಸೊ ಇದು ಪ್ರಾಬಬ್ಲಿ ಚೋಕರಾಗೆ ಬಳಸ್ತೀನಿ, ಗೊತ್ತಿಲ್ಲ. ಎನಿ ಟೈಮ್ ನಾನು ಇದನ್ನು ತೋಳುಬಂದಿಯಾಗಿ ಬಳಸಿದರೆ ಕೂಡ ನೋಡೋಣ, ಅಪ್ಕಮಿಂಗ್ ವ್ಲಾಗ್ಸ್ ಎಲ್ಲ ನಿಮ್ಮ ಜೊತೆ ಹೇಳ್ತೀನಿ. ಸೊ ನೋಡ್ಬೋದು ಎಷ್ಟು ಕಂಪ್ಲೀಟಾಗಿ ಕಾಣಿಸ್ತಾ ಇದೆ ಈ ಒಂದು choker set. So it's really very nice. ನೀವು ಕೂಡ ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ. ಭೈರವ್ಗೆ ಕೂಡ ತುಂಬ ಇಷ್ಟ ಆಯಿತು. ಆ್ಯಂಡ್ ಈ ಒಂದು ಸಿಂಪಲ್ ಲುಕ್ ಇವತ್ತು ನಾನು ಕ್ರಿಯೇಟ್ ಮಾಡಿದ್ದು ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಈಗ ನಾನು ಕಂಪ್ಲೀಟಾಗಿ ರೆಡಿ ಆಗಿದ್ದಾಗಿದೆ. ಈಗ ಹೋಗಿ ದೇವ್ರ ಮನೆ ಅಥವಾ ದೇವಸ್ಥಾನನ ನೀಟಾಗಿ ಎಲ್ಲ ರೆಡಿ ಮಾಡಿ ಇನ್ನು ನಮ್ಮ ಮನೆಯವ್ರ ಪಾದ ಪೂಜೆ ಕೂಡ ಮಾಡಬೇಕು. ಸೊ ಅದು ಕೂಡ ಇದೆ. ಸೊ ಜಾಸ್ತಿ ಡಿಲೇ ಮಾಡ್ದಲೇ ಶುರು ಮಾಡಿಬಿಡೋಣ ಹಬ್ಬದ ಆಚರಣೆ ಅಂತಲೇ ಹೇಳೋಣ. ಇನ್ನು ಪ್ರತಿ ಹಬ್ಬದಂತೆ ಈ ಒಂದು ಹಬ್ಬ ಕೂಡ ಬಹಳನೇ ಶ್ರೇಷ್ಠ ಅಂತಲೇ ಹೇಳ್ಬೋದು. ಹೆಣ್ಮಕ್ಳ ಜೀವನದಲ್ಲಿ ಮದುವೆ ಆದವರು ಆಗ್ದಲೇ ಇರೋರು ಸಹ ಈ ಒಂದು ಪೂಜೆನ ಮಾಡ್ತಾರೆ. ಇನ್ನು ಮದುವೆ ಆಗ್ದಲೇ ಇರೋರು ನನಗೆ ಭೀಮನಂಥ ಗಂಡ ಸಿಗಲಿ, ಒಳ್ಳೆ ಗಂಡ ಸಿಕ್ಕಿ ನನ್ನ ಸಂಸಾರ ಜೀವನ ಚೆನ್ನಾಗಿ ನಡ್ಕೊಂಡು ಹೋಗಲಿ ಅಂತ ಹೇಳಿ ಕೂಡ ಈ ಒಂದು ಪೂಜೆನ ಮಾಡ್ತಾರೆ. ಇನ್ನು ಮದುವೆ ಆದಂಥ ಹೆಣ್ಮಕ್ಳು ತನ್ನ ಗಂಡನ ಆರೋಗ್ಯ, ಆಯಸ್ಸು, ಅಭಿವೃದ್ಧಿಗೋಸ್ಕರ ದೇವರಲ್ಲಿ ಪ್ರಾರ್ಥನೆ ಮಾಡಿ ಈ ಒಂದು ಪೂಜೆನ ಮಾಡ್ತಾರೆ. ಆ್ಯಂಡ್ ನಾನು ಕೂಡ ಅದೇ ರೀತಿ ಪ್ರತಿ ಹೆಣ್ಮಕ್ಳ ಆಸೆ ಹೇಗಿರುತ್ತೋ ನಮ್ಮ ಗಂಡನ ಅಭಿವೃದ್ಧಿಯಾಗಿ ನಮಗೋಸ್ಕರ ಕಷ್ಟಪಡುವಂಥ ಗಂಡನಿಗೆ ಇವತ್ತಿನ ದಿವಸ thanks ಹೇಳುವಂಥ ದಿವಸ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ ಅನಿಸುತ್ತೆ. ಇನ್ನು ಈ ಒಂದು ಪೂಜೆಯ ಹಿಂದೆ ಕೂಡ ಬಹಳ ಪುರಾಣದ ಕಥೆಗಳಿದೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಪುರಾಣಗಳಲ್ಲೂ ಬಹಳ ವಿಭಿನ್ನವಾಗಿ ಉಲ್ಲೇಖವಾಗಿದೆ. ಸೊ ಅದರದ್ದು ವಿಶೇಷತೆ ಕೂಡ ನಾನು ನನ್ನ ಹೋದ ವರ್ಷದ ಪೂಜೆಯ ವ್ಲಾಗಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇನ್ನು ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಈ ಒಂದು ಪೂಜೆ ಸಿಂಪಲಾಗಿ ನಾನು ಮನೆಯಲ್ಲಿ ಹೇಗೆ ಮಾಡಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಪುಟ್ಟದಾದಂಥ ಮಣೆ ಇಟ್ಟಿದ್ದೀನಿ ಕೆಳಗಡೆ. ಯಾವುದೇ ಒಂದು ದೇವರನ್ನ ಇಡಬೇಕಾದಾಗ್ಲೂ ಒಂದು ಪುಟ್ಟದಾದಂಥ ಮಣೆ ಅಥವಾ ಪೀಠ ಅಂತ ರೆಡಿ ಮಾಡಿ ಅದ್ರ ಮೇಲೆ ದೇವರನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ನಾನು ಒಂದು ಮಣೆನ ಇಟ್ಟು ಅದ್ರ ಮೇಲೆ ಅಕ್ಕಿ ಅಥವಾ ಬಾಳೆದೆಲೆಯನ್ನು ಕೂಡ ನೀವು ಇಡ್ಬೋದು. ಇನ್ನು ಬಾಳೆದೆಲೆ ಸಿಗ್ದಲೇ ಇಲ್ಲ ಅಂದರೂ ಕೂಡ ಈ ರೀತಿ ಬೆಳ್ಳಿ ಅಥವಾ ತಾಳೆ ತಟ್ಟೆಯಲ್ಲಿ ತಟ್ಟೆ ತುಂಬ ಅಕ್ಕಿಯನ್ನು ತುಂಬಿ ಪೀಠದ ಮೇಲೆ ಮೊದಲಿಗೆ ಇಡಬೇಕಾಗತ್ತೆ. ಇನ್ನು ಈ ಒಂದು ಪೂಜೆಯ ವಿಶೇಷತೆ ಅಂತ ಹೇಳಿದ್ರೆ ಜ್ಯೋತಿರ್ಭೀಮೇಶ್ವರ ಪೂಜೆ ಅಂತ ಕೂಡ ಇದನ್ನು ಕರೀತಾರೆ, ಅಥವಾ ಭೀಮನ ಅಮಾವಾಸ್ಯೆ ಅಂತ ಕೂಡ ಇದನ್ನು ಕರೀತಾರೆ. ಹೆಸರಲ್ಲೇ ಹೇಳಿದ್ದಂಗೆ ಜ್ಯೋತಿರ್ಭೀಮೇಶ್ವರ ಅಂದರೆ ಜ್ಯೋತಿಯನ್ನು ಇಟ್ಟು ಶಿವನ ರೂಪದಲ್ಲಿ ಪೂಜೆ ಮಾಡುವಂಥ ಈ ಪೂಜೆನೇ ಜ್ಯೋತಿರ್ಭೀಮೇಶ್ವರ ಪೂಜೆ ಅಂತ ಕೂಡ ಸಾಕಷ್ಟು ಕಡೆ ಉಲ್ಲೇಖ ಆಗಿದೆ ಅಂತ ಕೂಡ ಹೇಳ್ಬೋದು. ಇನ್ನು ಅದೇ ರೀತಿ ಎರಡು ದೀಪಗಳು ಅಂದರೆ ಜೋಡಿ ದೀಪಗಳು, ದೀಪಾಲೆ ಕಂಬ ಆಗಿರ್ಬೋದು ಅಥವಾ ಪುಟ್ಟದಾದಂಥ ದೀಪಗಳಾಗಿರ್ಬೋದು, ಇದನ್ನು ಬಳಸ್ಕೊಂಡು ಪೂಜೆಯನ್ನು ಮಾಡ್ತಾ ಇರುವಂಥದ್ದಿಲ್ಲಿ. ಇನ್ನು ಈ ಎರಡು ದೀಪಗಳು ಶಿವ ಹಾಗೂ ಪಾರ್ವತಿಯ ಪ್ರತೀಕ ಅಂತ ಹೇಳಿ ಮಾಡುವಂಥದ್ದು. ಹಾಗಾಗಿ ಈ ಒಂದು ದೀಪದಲ್ಲಿ ಪೂಜೆ ಮಾಡಬೇಕಾದಾಗ ಪಾರ್ವತಿ ದೀಪ ಅಂತ ನಾವು ಯಾವುದನ್ನು ಇಟ್ಟು ಪೂಜೆ ಮಾಡ್ತೀವೋ ಅದಕ್ಕೆ ಈ ರೀತಿ ಅರ್ಶಿಣದ ದಾರ ಅಂದರೆ 5 ಎಳೆನಲ್ಲಿ ಕಟ್ಟುವಂಥ ಅರ್ಶಿಣದ ದಾರ ಆಗಿರ್ಬೋದು ಅಥವಾ ಮಾಮೂಲಿ ಬಿಳಿ ದಾರ ಹೂವು ಕಟ್ಟುವಂಥ ದಾರ ಏನಿರುತ್ತೆ ಅದಕ್ಕೆ ಒಂದು ಸ್ವಲ್ಪ ಅರ್ಶಿಣ ಮಾಡಿ ಇಟ್ಟು ಕೂಡ ಇದನ್ನು ಕಟ್ಬೋದು ಅಂತಲೇ ಹೇಳ್ಬೋದು. ಇನ್ನು ಇದರ ಹೆಚ್ಚಿಗೆ ಮಾಹಿತಿ ಬೇಕು ಅಂತಂದರೆ ಎಷ್ಟು ಗಂಟೆ ಹಾಕಬೇಕು ಈ ಒಂದು ಪೂಜೆ ಮಾಡಬೇಕು ಅಂದರೆ, ಮದುವೆ ಆದವ್ರು ಎಷ್ಟು ಗಂಟೆ ಹಾಕಿ ಈ ಒಂದು ದೀಪಕ್ಕೆ ಕಟ್ಟಬೇಕು ಅಥವಾ ಮದುವೆ ಆಗದಲ್ಲೇ ಇರೋರು ಎಷ್ಟು ಗಂಟೆ ಕಟ್ಟಬೇಕು ಅನ್ನೋ ವಿವರವಾದ ಮಾಹಿತಿ ಕೂಡ ನಾನು ಕೂಡ ಒಂದು ಯೂಟ್ಯೂಬ್ ಚಾನಲಿಂದನೇ ತಿಳ್ಕೊಂಡು ಪ್ರತಿಯೊಂದು ಮಾಡಿದಂಥದ್ದು. Because ನಾವೇ ಎಲ್ಲ ಕಲ್ತಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇನ್ನೊಬ್ಬರಿಂದ ನೋಡಿ ಕಲಿಯುವಂಥದ್ದು ಬಹಳಷ್ಟು ಇರುತ್ತೆ. ಹಾಗಾಗಿ ಒಳ್ಳೆಯದನ್ನು ಇನ್ನೊಬ್ಬರಿಂದ ಕಲಿತು ಮಾಡೋದು ಕೂಡ ಯಾವುದೇ ರೀತಿ ತಪ್ಪಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ನಮ್ಮ ಮನೆಯಲ್ಲಿ ಏನು ಮಾಡಿದೆ, ಆ ಒಂದು ಪುಟ್ಟದಾದಂಥ ಪೂಜೆಯ ವಿಧಾನ ನಾನು ಏನು ಮಾಡಿದೆ ಅನ್ನೋದನ್ನು ನಮಗೆ ತೋರಿಸ್ಕೊಡ್ತೀನಿ. ಇನ್ನು ಇದರದ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂದರೆ ನಿಮಗೆ ಸಾಕಷ್ಟು ಮಾಹಿತಿಗಳು ಸಿಗುತ್ತೆ, ಅದರಲ್ಲಿ ಕೂಡ ನೀವು ನೋಡಿ ತಿಳ್ಕೊಬೋದು. ಇನ್ನು ಈ ಒಂದು ದೀಪಕ್ಕೆ ತುಪ್ಪದ ದೀಪ ಅಥವಾ ತುಪ್ಪವನ್ನು ಹಾಕಿ ಹಚ್ಚುವಂಥ ದೀಪ ಬಹಳನೇ ಶ್ರೇಷ್ಠ ಅಂತ ಹೇಳ್ತಾರೆ. ಇನ್ನು ಇವತ್ತಿನ ದಿವಸ ಎಲ್ಲ ದೀಪಗಳಲ್ಲೂ ತುಪ್ಪನೇ ಹಾಕಿ ತುಪ್ಪದ ದೀಪ ಹಚ್ಚಿದ್ರು ಕೂಡ ಮನೆಯಲ್ಲಿ ಬಹಳನೇ ಶ್ರೇಷ್ಠ ಅಂತ ಹೇಳ್ತಾರೆ. ಇನ್ನು ಎಲ್ಲದಕ್ಕೂ ನಾವು ತುಪ್ಪನ ಬಳಸಿ ನಾವು ಹಚ್ಚಲಿಕ್ಕಾಗಲಿಲ್ಲ ಅಂದರೂ ಕೂಡ ಮಾಮೂಲಿ ದೀಪದ ಎಣ್ಣೆ ನೀವೇನು ಬಳಸ್ತಾ ಇದ್ದೀರಾ ಬೇರೆ ಎಲ್ಲ ದೀಪಗಳಿಗೂ ಅದನ್ನು ಬಳಸಿ. ಇನ್ನು ದೇವರು ಅಂತ ನಾವು ಭಾವಿಸಿ ಸ್ಥಾಪನೆ ಮಾಡುವಂಥ ಈ ಎರಡು ಜ್ಯೋತಿರ್ಭೀಮೇಶ್ವರ ದೀಪಗಳೇನಿದೆ ಇದಕ್ಕೆ ಮಾತ್ರ ತುಪ್ಪನೇ ಬಳಸಿ ಮಾಡುವಂಥದ್ದು ಬಹಳನೇ ಶ್ರೇಷ್ಠ ಅಂತಲೇ ಹೇಳ್ಬೋದು. ಇನ್ನು ಅವತ್ತಿನ ದಿವಸ ಪಾಯಸ ಕೂಡ ಪ್ರಸಾದ ಅಥವಾ ನೈವೇದ್ಯಕ್ಕೆ ಈ ಒಂದು ಪಾಯಸವನ್ನು ಮಾಡಿದ್ದೆ. ಇನ್ನು ಶಿವನಿಗೆ ಬಹಳನೇ ಇಷ್ಟ ಆಗುವಂಥ ಅಕ್ಕಿ ನುಚ್ಚಿನ ಪಾಯಸ ಆಗಿರ್ಬೋದು ಅಥವಾ ಮೊಸರನ್ನ ಆಗಿರ್ಬೋದು, ಏನೋ ಅವತ್ತಿನ ದಿವಸ ಮಡಿಯನ್ನು ಮಾಡಿ ಮಡಿಯನ್ನು ಉಟ್ಟಿ ಈ ರೀತಿ ಒಂದು ಪುಟ್ಟದಾದಂಥ ಪ್ರಸಾದವನ್ನು ಮಾಡಿ ದೇವರ ಮುಂದೆ ಇಟ್ಟು ನಮ್ಮ ಇಷ್ಟಾರ್ಥಗಳನ್ನು ಹಾಗೂ ಇನ್ನೂ ಅಭಿವೃದ್ಧಿ ಎಲ್ಲರಿಗೂ ಒಳ್ಳೆಯದು ಮಾಡುವಂಥ ಕೇಳ್ಕೊಳ್ಳೋವಂಥ ದಿವಸ ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ವ್ರತದಿಂದ ಆಷಾಢ ಮಾಸ ಕೂಡ ಮುಗಿಯುತ್ತೆ. ಈ ಒಂದು ಅಮಾವಾಸ್ಯೆಯ ಆದಮೇಲೆ ಎಲ್ಲ ಶುಭ ಕಾರ್ಯಗಳಾಗಿರ್ಬೋದು ಅಥವಾ ಶ್ರಾವಣ ಮಾಸ ಅಂತ ನಾವೇನು ಕರಿತೀವಿ ಆ ಒಂದು ಮಾಸ ಶುರು ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದೀಪಗಳೆಲ್ಲ ಹಚ್ಚಿ ದೇವ್ರ ಮನೆಯಲ್ಲಿ ಹೂವಿನ ಅಲಂಕಾರ ಎಲ್ಲ ಮಾಡಿ ನಾನು, ನಮ್ಮ ಮನೆಯವರು, ಭೈರವ್ ಎಲ್ಲರೂ ಒಟ್ಟಿಗೆ ನಿಂತು ದೀಪವನ್ನು ಹಚ್ಚುವಂಥದ್ದು ಬಹಳನೇ ಶ್ರೇಷ್ಠ ಅನ್ನೋದನ್ನು ನಾನು ನಂಬ್ತೀನಿ. ಇದು ಬರೀ ಹೆಣ್ಮಕ್ಳೇ ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಮನೆಯವ್ರು ಎಲ್ಲರೂ ಶಿವ ಪಾರ್ವತಿನ ಕುರಿತು ಈ ಒಂದು ಪೂಜೆನ ಮಾಡುವಂಥದ್ದು ಬಹಳನೇ ಶ್ರೇಷ್ಠ ಅಂತ ನನಗೆ ಅನ್ಕೋತೀನಿ. ಇನ್ನು ಈ ಒಂದು ಪೂಜೆನ ಶುರು ಮಾಡೋಕ್ಕಿಂತ ಮುಂಚೆ ಈ ರೀತಿ ಸೇವಂತಿಗೆ ಹೂವಿಗೆ ಈ ರೀತಿ ಕಂಕಣವನ್ನು ಕಟ್ಟಿ ನಮ್ಮ ಮನೆಯವ್ರ ಕೈಗೆ ನಾನು ಕಟ್ಟುವಂಥದ್ದು, ನನ್ನ ಕೈಗೆ ನಮ್ಮ ಮನೆಯವ್ರು ಕಟ್ಟುವಂಥದ್ದು ಮಾಡೋದ್ರಿಂದ ಒಂದೇ ರೀತಿಯ ಶಕ್ತಿ ದೇವ್ರ ಮುಂದೆ ಇಟ್ಟು ಈ ಒಂದು ಕಂಕಣವನ್ನು ನಾವು ಕಟ್ಟೋದ್ರಿಂದ ಒಂದೇ ರೀತಿ ಶಕ್ತಿ ಈ ಒಂದು ಕಂಕಣದಲ್ಲಿ ಅಥವಾ ಅರಿಶಿಣ ದಾರದಲ್ಲಿ ಇರುತ್ತೆ ಅನ್ನೋದನ್ನು ನಾವು ನಂಬ್ತೀವಿ. ಇನ್ನು ಪೂಜೆ ಮಾಡುವಂಥ ಪ್ರತಿಯೊಬ್ಬರೂ ಇದನ್ನು ಕಟ್ಕೋಬೋದು. ಅದೇ ರೀತಿ ನನ್ನ ಮುದ್ದು ಕಂದ ಭೈರವ್ಗೂ ಕೂಡ ಈ ರೀತಿ ಪುಟ್ಟದಾದಂಥ ಚಿಕ್ಕದಾದಂಥ ಸೇವಂತಿಗೆ ಹೂವಲ್ಲಿ ಕಟ್ಟಿದ್ದು ಅವನಿಗೂ ಕೂಡ ಬಹಳನೇ ಇಷ್ಟ ಆಗುತ್ತೆ. ಅವನಿಗೆ ನಾನು ಇದನ್ನೆಲ್ಲ ತಯಾರಿ ಮಾಡಬೇಕಾದಾಗಲೇ ತುಂಬಾ ಎಕ್ಸೈಟ್ ಆಗಿದ್ದ. ಇವತ್ತು ಮನೆಯಲ್ಲಿ ಹಬ್ಬ ಮಾಡ್ತಾರೆ. ಇನ್ನು ಅವನಿಗೆ ಈ ರೀತಿ ಹೂವಿನಲ್ಲಿ ದೇವ್ರ ಮನೆನ ಅಲಂಕಾರ ಮಾಡಿದಾಗ ನಮಗೆ ಎಷ್ಟು ಖುಷಿ ಆಗುತ್ತೋ ಅದಕ್ಕಿಂತ ಹೆಚ್ಚಿಗೆ ಖುಷಿ ಭೈರವ ಮುಖದಲ್ಲಿ ಇರುತ್ತೆ. ಇವತ್ತು ಹಬ್ಬ ಮಾಡ್ತೀವ, ಇವತ್ತು ಹೊರಗಡೆ ಹೋಗ್ತೀವ, ಇವತ್ತು ದೇವಸ್ಥಾನಕ್ಕೆ ಹೋಗ್ತೀವ ಅಂತ ಎಲ್ಲ ಬಹಳಷ್ಟು ಕ್ಯೂರಿಯಾಸಿಟಿಯಿಂದ ಇರ್ತಾನೆ. ಸೊ ನಾವು ಏನು ಮಾಡ್ತೀವೋ ಮಕ್ಕಳು ಅದನ್ನು ಕಲಿತಾರೆ ಅನ್ನುವಂಥದ್ದು ಖಂಡಿತವಾಗ್ಲೂ ಅವನು ಪುಟ್ಟವನಿದ್ದಾಗಲಿಂದನೂ ಇದನ್ನು ನೋಡ್ಕೊಂಡು ಬಂದಿದ್ದಾನೆ. ಸೊ ಹಬ್ಬ ಹರಿದಿನಗಳಂದರೆ ಅವನಿಗೂ ಕೂಡ ಬಹಳನೇ ಇಷ್ಟ ಆಗುತ್ತೆ. ಇನ್ನು ಕಂಕಣ ಎಲ್ಲ ಕಟ್ಟಿ ಪೂಜೆಯನ್ನು ಶುರು ಮಾಡ್ತಾಯಿದ್ದೀವಿ. ಇನ್ನು ಎಲ್ಲರೂ ದೇವರಿಗೆ ನಮಸ್ಕಾರವನ್ನು ಹಾಕಿ ಎಲ್ಲ ಒಳ್ಳೆಯದನ್ನು ಮಾಡುವಂತ ಕೇಳ್ಕೊತಾ ದೀಪವನ್ನು ತೋರಿಸ್ತಾ ಧೂಪವನ್ನು ಬೆಳಗುತ್ತಾ ಇವತ್ತಿನ ಪೂಜೆನ ಮಾಡಿದ್ವಿ ಅಂತಲೇ ಹೇಳ್ಬೋದು. ಬಹಳನೇ ಖುಷಿಯಾಗುತ್ತೆ. ಒಂದು ರೀತಿ ಹಬ್ಬದ ವಾತಾವರಣ ಮನೆಯಲ್ಲಿ ತುಂಬಿದರೆ ಇನ್ನೂ ಖುಷಿ ಅಂತ ಅನಿಸುತ್ತೆ. ಅದರಲ್ಲೂ ಈ ರೀತಿ ಪೂಜೆಯನ್ನು ಮಾಡಿ ಮನೆಯಲ್ಲಿ ಸುಗಂಧದಿಂದ ಬರುವಂಥ ಗಂಧದ ವಾಸನೆಯನ್ನು ತಗೊಳ್ಳೋದಕ್ಕೆ ಇಡೀ ದಿವಸ ಒಂದು ರೀತಿ ಖುಷಿ ಅಂತ ಅನಿಸುತ್ತೆ. ಇನ್ನು ಈ ರೀತಿ ಪುಟ್ಟದಾಗಿ ಸಿಂಪಲ್ಲಾಗಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ನಾವು ಮನೆಯಲ್ಲಿ ಆಚರಿಸಿದ್ವಿ ಅಂತಲೇ ಹೇಳ್ಬೋದು.
ಇನ್ನು ಮದುವೆಗೆ ಮುಂಚೆ ನಾನು ಈ ರೀತಿ ದೀಪವನ್ನು ಇಟ್ಟು ಪೂಜೆ ಮಾಡುವಂಥದ್ದೇನೂ ಇರಲಿಲ್ಲ. ಮದುವೆ ಆದಮೇಲಿಂದ, ಮದುವೆ ಆಗಿದ ವರ್ಷದಿಂದ ಈ ರೀತಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡ್ತಾನೆ ಬಂದಿದ್ದೀನಿ. ಇನ್ನು ಸಾಕ್ಷಾತ್ ಮಂಜುನಾಥನ ರೂಪ ಆಗಿರುವಂಥ ಜ್ಯೋತಿರ್ಭೀಮೇಶ್ವರ ವ್ರತ ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ನೋಡ್ತಾ ಇರುವಂಥ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೋತಾ ಇವತ್ತಿನ ಪೂಜೆನ ಮಾಡಿದ್ವಿ ಅಂತಲೇ ಹೇಳ್ಬೋದು. ಇನ್ನು ಕೊನೆಯದಾಗಿ ಮಾಡಿಟ್ಕೊಂಡಿದ್ದಂಥ ಅಕ್ಷತೆಯನ್ನು ನಮ್ಮ ಮನಸ್ಸಲ್ಲಿ ಇರುವಂಥ ಇಷ್ಟಾರ್ಥಗಳನ್ನೆಲ್ಲ ಸಿದ್ಧಿ ಮಾಡಿಕೊಡು, ಎಲ್ಲದನ್ನೂ ಒಳ್ಳೇದು ಮಾಡುವಂತ ಕೇಳ್ಕೊತಾ ಪ್ರದಕ್ಷಿಣೆಯ ಬಂದು ಅಕ್ಷತೆ ಕಾಳನ್ನು ಸಮರ್ಪಣೆ ಮಾಡಿ ಅಡ್ಡ ಬೀಳೋದ್ರಿಂದ ನಮ್ಮ ಇವತ್ತಿನ ಪೂಜೆ ಮುಗೀತು ಅಂತಲೇ ಹೇಳ್ಬೋದು. ಇನ್ನು ಜೀವನದಲ್ಲಿ ನಾವು ಏನೇ ಒಂದು ಪ್ರಯತ್ನ ಮಾಡಬೇಕು ಅಂತ ಅಂದರೂ ಅದರ ಹಿಂದೆ ಒಂದು ಸ್ಪಿರಿಚುವಲ್ ಶಕ್ತಿ ಇದೆ ಅನ್ನುವಂಥದ್ದನ್ನು ಬಹಳಷ್ಟು ನಂಬುತ್ತೀನಿ ನಾನು. ಇನ್ನು ನನ್ನ ಹಿಂದಿನ ಪ್ರತಿಯಷ್ಟು ವಿಡಿಯೋಗಳಲ್ಲೂ ನಾನು ಹೇಳಿದ್ದೀನಿ, ಪ್ರತಿಯೊಬ್ಬರು ಅವರವರ ರೀತಿಯಲ್ಲಿ ಭಾವನೆಗಳಲ್ಲಿ ದೇವರನ್ನು ನೋಡ್ತಾರೆ, ಕಾಣ್ತಾರೆ ಕೂಡ. ಬಟ್ ನನಗೆ ಈ ರೀತಿ ದೇವರ ಆರಾಧನೆ ಮಾಡುವಂಥದ್ದು ನನಗೆ ಬಹಳನೇ ಪ್ರೀತಿ ಕೊಡುತ್ತೆ. ಇನ್ನು ಇದನ್ನು ನಾನು ನೋಡ್ಕೊಂಡ್ಬಂದಿರೋದ್ರಿಂದ ಕಲ್ತಿದ್ದೀವೋ ಅಥವಾ ನಮಗೆ ಆ ಭಾವನೆಯಿಂದ ಅದನ್ನೆಲ್ಲ ಅಂತ ಅನಿಸುತ್ತೋ ಅನ್ನೋದು ಗೊತ್ತಿಲ್ಲ. ಬಟ್ ಇದನ್ನೆಲ್ಲ ಮಾಡಿದಾಗ ಒಂದು ರೀತಿ ಖುಷಿ ಇರುತ್ತೆ, ಮನೆಯಲ್ಲಿ ನೆಮ್ಮದಿ, ಸುಖ, ಶಾಂತಿ ಇರುತ್ತೆ ಅನ್ನೋದು ಕೂಡ ನನ್ನ ಭಾವನೆ ಅಂತಲೇ ಹೇಳ್ಬೋದು. ಇನ್ನು ದೇವರ ಪೂಜೆ ಮನೆಯವರೆಲ್ಲ ಒಟ್ಟಿಗೆ ಸೇರಿ ಮಾಡಿ ಆದಮೇಲೆ ಭೀಮನ ಅಮಾವಾಸ್ಯೆ ದಿವಸ ಬಹಳಷ್ಟು ಜನ ಬರೀ ಗಂಡನ ಪಾದ ಪೂಜೆ ಮಾಡಿದ್ರೆ ಅವತ್ತಿನ ಪೂಜೆ ಆಯಿತು ಅನ್ಕೋತಾರೆ. ಮೊದಲಿಗೆ ಶಿವನ ಪಾರ್ವತಿ ರೂಪರಾಗಿರುವಂಥ ಜ್ಯೋತಿರ್ಭೀಮೇಶ್ವರ ಪೂಜೆಯನ್ನು ಮಾಡಿ ಅದಾದಮೇಲೆ ನಮ್ಮ ಸಂಸಾರವನ್ನು ಭಾರವನ್ನು ಹೊತ್ಕೊಂಡು ಹೋಗ್ತಿರುವಂಥ ನಮ್ಮ ಮನೆ ದೇವರು ಅಥವಾ ನಮ್ಮ ಮನೆಯವರು ಅಂತ ನಾವೇನು ಕರಿತೀವಿ, ಅಥವಾ ನಮ್ಮ ಯಶಸ್ಸು ಅಥವಾ ನಮ್ಮ ಒಳ್ಳೆಯದಕ್ಕೋಸ್ಕರ ಇಡೀ ವರ್ಷ ನಮಗೆ ದುಡಿಯುವಂಥ ನಮ್ಮ ಮನೆಯವರು ಅಥವಾ ನಮ್ಮ ಯಜಮಾನ್ರಿಗೆ ಇವತ್ತಿನ ದಿವಸ ತುಂಬಾ thank you ಅಂತ ಹೇಳುವಂಥ ದಿವಸ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ರೀತಿ ಒಂದೇ ದಿವಸ ಮಾಡಿ ಮತ್ತು ಇನ್ನು ವರ್ಷ ಪೂರ್ತಿ ಮಾಡ್ದಲೇ ಇರುವಂಥದ್ದಲ್ಲ, ಇದನ್ನು ನಾವು ಒಂದು ದಿವಸ ಏನು ಆಚರಣೆ ಮಾಡ್ತೀವೋ ಇದೇ ಪ್ರೀತಿ, ಇದೇ ಭಕ್ತಿ ಸದಾಕಾಲ ನಮ್ಮ ಅವ್ರ ಜೊತೆ ಇಟ್ಟು ಒಂದೇ ರೀತಿ ಖುಷಿಯಾದಂಥ ಸಂಬಂಧವನ್ನು ಬೆಳೆಸ್ಕೊಂಡು ಹೋದರೆ ಅವ್ರಿಗೂ ಕೂಡ ಮಾಡುವಂಥ ಕೆಲಸದಲ್ಲಿ ಖುಷಿಪಟ್ಟು ಮಾಡ್ತಾರೆ, ಇನ್ನೂ ಹೆಚ್ಚು ಆಸಕ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವತ್ತು ಕೂಡ ಪ್ರತಿ ವರ್ಷ ಮಾಡಿದಂತೆ ಈ ವರ್ಷ ಕೂಡ ಪಾದಪೂಜೆಯನ್ನು ಮಾಡ್ತಾಯಿದ್ದೀನಿ. ಇನ್ನು ಈ ಸತಿ ಭೈರವ್ ಕೂಡ ಸೇರ್ಕೊಂಡಿದ್ದಾನೆ. ಇನ್ನು ಈ ರೀತಿ ಮಕ್ಕಳು ತಂದೆ ತಾಯಿಯರ ಪಾದಪೂಜೆ ಮಾಡುವಂಥದ್ದು ಒಂದೇ ರೀತಿ ಒಳ್ಳೆಯದೇ ಅಂತ ಅನಿಸುತ್ತೆ. ಸೊ ಹಾಗಾಗಿ ಅವನು ಕೂಡ ಮಾಡಲಿ ಅಂತ ನಾನು ಸುಮ್ಮನಾಗ್ಬಿಟ್ಟಿದ್ದೆ. ಹಾಗಾಗಿ ಅವನ್ನ ತುಂಬ ತಡೆಯುವಂಥದ್ದನ್ನೆಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಈ ರೀತಿ ಮಾಡೋದ್ರಿಂದ ಅವನಿಗೂ ಕೂಡ ಖುಷಿ ಇದೆ. ಇನ್ನು ತಂದೆಯನ್ನು ದೇವರ ಸ್ಥಾನದಲ್ಲಿ ಇಟ್ಕೊಂಡು ನೋಡೋವಂಥ ಮಕ್ಕಳು ಸಿಗುವಂಥದ್ದು ಕೂಡ ಬಹಳನೇ ಅಪರೂಪ ಅಂತ ಅನಿಸುತ್ತೆ. ಇನ್ನು ದೇವರ ರೀತಿಯಲ್ಲಿ ಅರ್ಶಿನ ಕುಂಕುಮವನ್ನೆಲ್ಲ ಇಟ್ಟು ಹೂವನ್ನೆಲ್ಲ ಇಟ್ಟು ನಮಸ್ಕಾರ ಮಾಡ್ಕೊಳ್ಳೋದನ್ನು ನೋಡೋದೇ ಒಂದು ರೀತಿ ಖುಷಿ ಅನಿಸುತ್ತೆ. ಇನ್ನು ಇಷ್ಟು ವರ್ಷ ನಾನು ಮಾಡ್ಕೊಂಡ್ಬಂದಿದ್ದಂಥದ್ದು, ಇನ್ನು ಇವಾಗ ಭೈರವ್ ಇದನ್ನೆಲ್ಲ ಮಾಡ್ತಾ ಇದ್ದಾನೆ ಅಂತ ನೋಡೋದೇ ಬಹಳನೇ ಖುಷಿ ಅನಿಸುತ್ತೆ. ಇನ್ನು ಪ್ರತಿಯೊಂದಕ್ಕೂ ಸನಾತನ ಧರ್ಮದಲ್ಲಿ ಅದರದ್ದೇ ಆದಂಥ ಕಾರಣಗಳು ಇರುತ್ತೆ ಆ್ಯಂಡ್ ಅದರದ್ದೇ ಆದಂಥ ಮಹತ್ವಗಳು ಕೂಡ ಇರುತ್ತೆ. ಇನ್ನು ಭೈರವ್ಗೆ ಕೂಡ ಆಶೀರ್ವಾದವನ್ನು ಮಾಡಿದರು. ಅದಾದಮೇಲೆ ಕೊನೆಯದಾಗಿ ಅರ್ಶಿನ ಕುಂಕುಮವನ್ನು ಇಟ್ಟು ಸದಾಕಾಲ ಸುಮಂಗಲಿಯಾಗಿರುವಂಥ ವಿಶ್ ಮಾಡುವಂಥದ್ದೇ ಈ ಒಂದು ಹಬ್ಬದ ವಿಶೇಷತೆ ಅಂತಲೇ ಹೇಳ್ಬೋದು. So thank you so much. ತುಂಬ ಕಿರಿಕಿರಿ ಏನೂ ಮಾಡಲಿಲ್ಲ, ತುಂಬ ಖುಷಿಯಿಂದ ಪೂಜೆಯನ್ನು ಮಾಡಿಸ್ಕೊಂಡು ಎಲ್ಲ ಒಳ್ಳೆಯದಾಗಲಿ ಅಂತ ಕೂಡ ಹೇಳಿದ್ರು. ಸೊ ಅದೇ ಒಂದು ರೀತಿ ಖುಷಿ ಅಂತ ಅನಿಸುತ್ತೆ. ಸೊ ಎಸ್, ಇದಾಗಿತ್ತು ಇವತ್ತಿನ ವ್ಲಾಗ್. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಒನ್ಸ್ ಅಗೇನ್ ತುಂಬ ಲೇಟಾಗಿ ಈ ಒಂದು ವೀಡಿಯೋನ ಹಾಕಿದ್ದಕ್ಕೆ ಕ್ಷಮೆ ಇರಲಿ ಅಂತ ಕೇಳ್ಕೊತಾ ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Take care, love you all and bye bye. ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.